Hi friends, welcome back to my channel. ಎಲ್ಲರೂ ಹೆಂಗದೀರಿ? ಆರಾಮಾಗಿದ್ದೀರಾ? ನಾವು ಆರಾಮಾಗಿದ್ದೀವಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಇವತ್ತು ನಾವು ಹೇರ್ ಸೆಟ್ಟಿಂಗ್ನ ಯಾವ ಥರ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಪಾರ್ಲರಲ್ಲಿ ಹೇರ್ ಸೆಟ್ಟಿಂಗ್ನ ಮಾಡಿಸ್ಕೊಂಡು ಬಂದರೆ, ಇರಲಿ ಬಿಡು, ಅಳ್ತಾ ಇದ್ದಾನೆ, ಕಿರ್ಚಬೇಡಪ್ಪು. ಹಾಂ, ಹೇರ್ ಸೆಟ್ಟಿಂಗ್ನ ಮಾಡ್ಕೊಂಬಂದರೆ ಪಾರ್ಲರಲ್ಲಿ ಫೋರ್ ಹಂಡ್ರೆಡ್ ರುಪೀಸ್ ತೊಗೋತಾರೆ, ಚಾರ್ಜ್ ಮಾಡ್ತಾರೆ. ಬಟ್ ಅದೇ ಥರ ನಾವು ಮನೇಲಿ ಮಾಡ್ಕೋಬೇಕು, ಮನೇಲಿ ಮಾಡ್ಕೋಬಹುದು. ಹಾಗೆ ಅದಕ್ಕೆ ಯಾವ ಥರ ಸಿರಮ್ ಹಾಕ್ತಾರೆ, ಆಮೇಲೆ ಯಾವ ಥರ ಶಾಂಪೂನ ಬಳಸ್ತಾರೆ, ಆಮೇಲೆ ಹೇರ್ ಕಣ್ ಕಂಡೀಷ್ನರ್ನ ಯಾವ್ದು ಹಾಕಬೇಕು ಅನ್ನೋದನ್ನು ನಾನು ಪಿನ್ ಟು ಪಿನ್ ನಾನು ನಿಮಗೆ ಮಾಹಿತಿನ ನಾನು ನಿಮಗೆ ಕೊಡ್ತೀನಿ. ಸೊ ಈ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಒಂದು ಕಡೆ ನಾವು ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಅಲ್ಲಿ ನಿಮಗೆ ಅವರು ಮಾಹಿತಿ ತಿಳಿಸ್ಕೊಡ್ತಾರೆ. ಹೇರ್ ಸೆಟ್ಟಿಂಗ್ನ ಯಾವ ಥರ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ಅವರಿಂದ. ಬನ್ನಿ.
ನೋಡಿ ಫ್ರೆಂಡ್ಸ್, ನಾವು ಆಲ್ರೆಡಿ ಬಂದಾಯಿತು. ಈಗ ಫಸ್ಟ್ ಹೇರ್ ವಾಶ್ ಮಾಡ್ತಾ ಇದ್ದಾರೆ. ಸೊ ಚೆನ್ನಾಗಿ ಹೇರ್ ವಾಶ್ನ ಮಾಡ್ತಾ ಇದ್ದಾರೆ, ಕಂಡೀಷ್ನರ್ ಎಲ್ಲ ಹಾಕ್ಬಿಟ್ಟು.
ನೋಡಿ ಫ್ರೆಂಡ್ಸ್, ಅವರು ಕೂದಲುಗಳನ್ನ ಚೆನ್ನಾಗಿ ಬಾಚ್ಕೊಂಡು ಸೆಕ್ಷನ್ಗಳಾಗಿ ಮಾಡ್ಕೋತಾ ಇದ್ದಾರೆ. ಯಾಕಪ್ಪ ಅಂದರೆ ಹೇರ್ ಸೆಟ್ಟಿಂಗ್ ಮಾಡೋಕ್ಕೆ ಈಸಿ ಆಗಲಿ ಅಂತ. ಎರಡು ಜುಟ್ಟು ಹಾಕೋತೀವಲ್ಲ, ಆ ಥರ ಎರಡು ಭಾಗ ಮಾಡಿಕೊಂಡು ಕೂದಲನ್ನ ಅದರಲ್ಲಿ ಮೂರು ಭಾಗ ಮಾಡ್ಕೋತಾರೆ. ಸೊ ನೋಡಿ, ಅವ್ರು ಬಾಚ್ಕೊತಾ ಇದ್ದಾರೆ. ಆ ಥರ ಕೋಮ್ ತೊಗೋಬೇಕು. ಈ ಥರ ಹೇರ್ ಡ್ರೈಯರ್ ಇರುತ್ತಲ್ವ ಎಲ್ಲರೂ ಮನೆಯಲ್ಲಿ ಸಾಮಾನ್ಯವಾಗಿ ಈಗ ಎಲ್ಲರೂ ಯೂಸ್ ಮಾಡ್ತಾ ಇದ್ದಾರೆ. ಹೇರ್ ಸ್ಟ್ರೈಟ್ನಿಂಗ್, ಹೇರ್ ಕರ್ಲಿಂಗ್ ಮತ್ತು ಡ್ರೈಯರ್ಗಳು ಇದ್ದೇ ಇರುತ್ತೆ. ಹಾಗಾಗಿ ನೀವು ಈ ಥರದ್ದು ತೊಗೊಂಡು ನೋಡಿ, ಅವ್ರು ಯಾವ ಥರ ಅವರು ಕೋಮ್ ಮಾಡ್ಕೊತಾ ಇದ್ದಾರೆ. ಈ ಥರ ಹೇರ್ನ ಸೆಟ್ ಮಾಡ್ಕೋಬೇಕು. ಎಲ್ಲರೂ ಪಾರ್ಲರ್ಗೆ ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ಮನೇಲೇ ಯಾವ ರೀತಿ ಮಾಡ್ಕೋಬಹುದು ಹೇರ್ ಡ್ರೈಯರಿಂದ, ಕೋಮಿಂದ ಅನ್ನೋದನ್ನು ನಾ ಇವ್ರು ತಿಳಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ನಾನು ಇದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ನೋಡ್ಕೊಳ್ಳಿ ಯಾವ ರೀತಿ ಅವರು ಹೇರ್ನ ಸೆಟ್ ಮಾಡ್ತಾರೆ ಅಂತ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡ್ತಾ ಇದ್ದಾರೆ ಅವರು. ತುಂಬ ಬಿಸಿಯಾಗಿತ್ತು ಅನಿಸುತ್ತೆ. ಈ ಥರ ಕರ್ಲ್ ಮಾಡ್ತಾ ಇದ್ದಾರೆ ನೋಡಿ. ಪಾಪ ಅವ್ರ ಕೈಯಿಂದ ಈ ಥರ ಮಾಡಿಕೊಂಡು ಸೆಟ್ ಮಾಡ್ತಾ ಇದ್ದಾರೆ. ಇದನ್ನು ಮಾಡೋಕ್ಕಿಂತ ಮುಂಚೆ ಅವರು ಹೆಡ್ ವಾಶ್ ಮಾಡಿದ್ರಲ್ಲ, ಆವಾಗ ಒಂದು ಒಂದು ಸಿರಮ್ ಹಾಕಿದರು. ಅದು ಯಾವ ಸಿರಮ್ ಅಂತ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ, ಫೋಟೋ ಹಾಕ್ತೀನಿ, ಬೇಕಿದ್ದರೆ ತಗೊಳ್ಳಿ, ನಿಮ್ಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ. ಏಕೆಂದರೆ ಹೆಣ್ಮಕ್ಳಿಗೆ ಕೂದಲು ಮೇಲೆ ತುಂಬ ಪ್ರೀತಿ ಜಾಸ್ತಿ. ಹಾಗಾಗಿ ಅವ್ರು ತುಂಬ ಸುಂದರವಾಗಿ ಕಾಣಿಸ್ತಾರಂದರೆ ಏನೋ ಒಂದು ಕಾನ್ಫಿಡೆಂಟ್ ಇರುತ್ತೆ.
ಪಾಸಿಟಿವ್ ಆಗಿ ಯೋಚನೆಗಳು ಬರುತ್ತೆ. ಇಲ್ಲಾಂದರೆ ನಾವು ಚೆನ್ನಾಗಿಲ್ಲಲ್ಲಪ್ಪ, ನಮ್ಮ ಹೇರ್ ಚೆನ್ನಾಗಿಲ್ಲಪ್ಪ ಈ ಥರ ಅನಿಸ್ಬಿಡುತ್ತೆ. ಇರೋ ಹೇರಲ್ಲೇ ನಾವು ಬ್ಯೂಟಿಫುಲ್ಲಾಗಿ ಹೇಗೆ ಕಾಣಿಸ್ಬೋದು ಫಂಕ್ಷನ್ಗಳಲ್ಲಿ ಅನ್ನೋದನ್ನು ಈ ಹೇರ್ ಸೆಟ್ಟಿಂಗ್ ಮುಖಾಂತರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಶಾರ್ಟ್ ಹೇರ್ನ ಯಾವ ಥರ ಸೆಟ್ಟಿಂಗ್ ಮಾಡ್ತಾರೆ ಅಂತ ನಾನು ಇದನ್ನ ಪೂರ್ತಿಯಾಗಿ ನಿಮಗೆ ವಿಡಿಯೋನ ಪ್ರತಿ ಒಂದು ಸೆಕ್ಷನ್ನ ನಾನು ನಿಮ್ಗೆ ಹಾಕ್ತೀನಿ. ಇದನ್ನು ನಾನು ಫಾಸ್ಟಾಗಿ ಓಡಿಸ್ಬೋದು ವಿಡಿಯೋನ, ಬಟ್ ನಿಮಗೆ ಅರ್ಥ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಇದನ್ನು ನಿಧಾನಕ್ಕಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ಕೊಳ್ಳಿ ಚೆನ್ನಾಗಿ ಯಾವ ಥರ ಸೆಟ್ ಮಾಡ್ಕೋಬೇಕು. ಸೆಲ್ಫಾಗಿ ನೀವೇ ಮಾಡ್ಕೊಳ್ಳಿ ಮನೇಲಿ. ಪ್ರತಿ ಸಲನೂ ಪಾರ್ಲರ್ಗೆ ಹೋಗಿ ನಾವು ಮಾಡ್ಕೊಳ್ಳೋಷ್ಟು ಬಜೆಟ್ ನಮ್ಮ ಹತ್ರ ಇರೋದಿಲ್ಲ. ಹಾಗಾಗಿ ಕೆಲವ್ರ ಹತ್ರ ಇರುತ್ತೆ, ಕೆಲವ್ರ ಹತ್ರ ಇರೋದಿಲ್ಲ. ಮನೆಯಲ್ಲೇ ಮಾಡ್ಕೊ, ನಮಗೂ ಹೀರೋಯಿನ್ಸ್ ಥರ ಕಾಣಿಸ್ಬೇಕು ಆ ಥರ ಅಂತ ಅನಿಸ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸೆಟ್ ಆಯಿತು ಹೇರು, ತುಂಬ ಬ್ಯೂಟಿಫುಲ್ಲಾಗಿ ಮಾಡಿಕೊಡ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ಥರ ಮಾಡ್ಕೋಬೇಕು. ಇದಕ್ಕೆ ಯಾವ ಥರ ಶಾಂಪೂ ಅವರು ಬಳಸಿದರು ಪಾರ್ಲರಲ್ಲಿ ಅನ್ನೋದನ್ನು ನಾನು ನಿಮಗೆ ಫೋಟೋ ಮುಖಾಂತರ ಹಾಕ್ತೀನಿ ಕೊನೆಯಲ್ಲಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಯಾವ ಕಂಪ್ನಿ ಶಾಂಪೂ ಹಾಕಿದರು, ಆಮೇಲೆ ಅವರು ಕಂಡೀಷ್ನರ್ ಯಾವುದು ಬಳಸಿದ್ರು, ಸಿರಮ್ ಯಾವುದು ಯೂಸ್ ಮಾಡಿದರು, ಅದನ್ನೆಲ್ಲ ನಾನು ನಿಮಗೆ ಫೋಟೋ ಮುಖಾಂತರ ಹಾಕ್ತೀನಿ. ಅವೆಲ್ಲ ಬಳಸಿದರೆ ನೀವು ಈ ಥರ ಹೀರೋಯಿನ್ಸ್ ಥರ ಲುಕ್ಕು ಕಾಣಿಸ್ಬೋದು. ಹೇರ್ ಸೆಟ್ ಮಾಡಿಕೊಂಡು ನೀವು ಸುಂದರವಾಗಿ ಕಾಣಿಸ್ಬೋದು. ನೋಡಿ, ಅವರು ಎಷ್ಟು ಬ್ಯೂಟಿಫುಲ್ಲಾಗಿ ಫಾಸ್ಟಾಗಿ ಹೆಂಗೆ ಮಾಡ್ತಾಯಿದ್ದಾರೆ ನೋಡಿ. ಯಾಕಂದರೆ ಅಷ್ಟು ಎಕ್ಸ್ಪೀರಿಯೆನ್ಸ್ ಇರುತ್ತೆ ಅವ್ರಿಗೆ, ಡೈಲಿ ಅದೇ ಕೆಲಸ ಅವ್ರದ್ದು. ಹಾಗಾಗಿ ನಾವು ಕಲಿಬೇಕಷ್ಟೇ. ನೋಡಿ, ಗಂಡಸರು ಮಾಡ್ತಾ ಇರೋದು, ಹೆಣ್ಮಕ್ಳಿಗೆ ಏನು ಕಡಿಮೆ ಇಲ್ಲ ಅನ್ನೋ ಥರ ಹೇರ್ ಕಟ್ಟಿಂಗ್, ಹೇರ್ ಸೆಟ್ಟಿಂಗ್ ಎಲ್ಲ ಮಾಡ್ತಾಯಿದ್ದಾರೆ. ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ರು ನೋಡಿ ಹೇರ್ ಸೆಟ್ನ, ವಾವ್. ಸೊ ಇವಾಗ ಈ ಕಡೆ ಸೆಕ್ಷನ್ ನೋಡಿ, ಆ ಕಡೆ ಭಾಗ ಮುಗೀತು. ಇವಾಗ ಈ ಕಡೆ ಭಾಗದಲ್ಲಿ ಸ್ವಲ್ಪ ಕೂದಲನ್ನ ತಗೊಂಡ್ರು. ತಗೊಂಡು ಈ ಥರ ಕೋಮ್ ಮಾಡಿಕೊಂಡು ಚೆನ್ನಾಗಿ ನೀಟಾಗಿ ಸಿಕ್ಕಿಲ್ಲದೆ ಕೋಮ್ ಮಾಡಿಕೊಂಡು ಹೇರ್ ಡ್ರೈಯರ್ನ ನೋಡಿ ಅವರು ಮೇಲಿಂದ ಈ ಥರ ಬಿಸಿ ಗಾಳಿನ ಬಿಡ್ತಾರೆ ಹೇರ್ ಡ್ರೈಯರಿಂದ. ಈ ಥರ ಫಸ್ಟ್ ಈ ಥರ ಬಿಟ್ಕೊಂಡ್ಬಿಟ್ಟು ಈ ಈ ಥರ ಮಾಡ್ಕೋತಾರೆ. ಅಬ್ಸರ್ವ್ ಮಾಡಿ, ನೀವು ಮನೇಲೆ ಮಾಡ್ಕೋಬೋದು.
ಸೊ ವಿಡಿಯೋ ಲೆಂತ್ ಆಗ್ಬೋದು, ಬಟ್ ಪೂರ್ತಿಯಾಗಿ ತೋರ್ಸೋಕೆ ಫಾಸ್ಟಾಗಿ ಇದು ಮಾಡಿಬಿಟ್ರೆ ಪೂರ್ತಿಯಾಗಿ ತೋರ್ಸೋಕ್ಕಾಗಲ್ವಲ್ಲ, ಹಾಗಾಗಿ ನಾನು ಈ ವಿಡಿಯೋನ ಸ್ಲೋ ಆಗೇ ಮಾಡ್ತಾ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ತುಂಬ ಟೈಮ್ ಬೇಕು ಹೇರ್ನ ಸೆಟ್ ಮಾಡ್ಕೊಳ್ಳೋಕ್ಕೆ. ಒಂದು ಒಂದು ನಲ್ವತ್ತರಿಂದ ನಲ್ವತ್ತೈದು ನಿಮಿಷನಾದರೂ ಬೇಕು ಹೇರ್ನ ಸೆಟ್ ಮಾಡ್ಕೊಳ್ಳೋಕ್ಕೆ. ಸೊ ಇದು ಮೂರಿಂದ ನಾಲ್ಕು ದಿನ ಇರುತ್ತೆ ಈ ಹೇರ್ ಸೆಟ್ ಮಾಡಿರೋದು. ಆ ಥರ ಸಿರಮ್ ಒಂದು ಹಾಕ್ತಾರೆ ಅವರು. ಯಾವುದೇ ಥರ ಹೇರ್ ಸೆಟ್ಟಿಂಗ್ ಆಗಿರೋದು ಹಾಳಾಗದೇ ಇರಲಿ ಅನ್ನೋಕ್ಕೆ ಒಂದು ಸಿರಮ್ ಯೂಸ್ ಮಾಡ್ತಾರೆ. ಅದು ಯಾವ ಸಿರಮ್ ಅಂತ ನಾನು ನಿಮಗೆ ಫೋಟೋ ಹಾಕ್ತೀನಿ, ಹಾಗಾಗಿ ಕೊನೆವರೆಗೂ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ನಿಮಗೆ ಯಾವ ಥರ ವೀಡಿಯೋಸ್ ಬೇಕು, ಬ್ಯೂಟಿ ಬಗ್ಗೆ ಆಯಿತು ಅಥವಾ ಬ್ಯೂಟಿ ಟಿಪ್ಸ್ ಬಗ್ಗೆ ಆಯಿತು, ಹೇರ್ ಕೇರ್ ಬಗ್ಗೆ ಆಯಿತು, ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂದರೆ ನನ್ನನ್ನು ಕೇಳಿ, ಆಗ ಕಾಮೆಂಟ್ ಮಾಡಿ. ನಾನು ನಿಮಗೆ ವಿಡಿಯೋ ಮುಖಾಂತರ ನಾನು ನಿಮಗೆ ಹಾಕ್ತೀನಿ. ಹಾಗಾಗಿ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಕರ್ಲ್ ಮಾಡಿ ಮೇಲಿಂದ ಕೆಳಗಡೆ ಈ ಹೇರ್ ಡ್ರೈಯರ್ ಸಹಾಯದಿಂದ ಅವರು ಕೂದಲನ್ನ ಹೆಂಗೆ ಕೋಂಬ್ ಮಾಡ್ತಾಯಿದ್ದಾರೆ. ಸೊ ಈ ಇದು ಅವರು ಬಳಸ್ತಾ ಇರೋದು ಹೇರ್ ಡ್ರೈಯರು. ನೋಡಿ, ಒಂದು ಎರಡು ಸೆಕೆಂಡ್ ಅವರು ಈ ಥರ ಒಂದು ಎರಡು ಮೂರು ಸೆಕೆಂಡ್ ಈ ಥರ ಹಂಗೆ ಕೋಮ್ ರೋಲ್ ಮಾಡಿ ಹಿಂಗೆ ಇಟ್ಕೋತಾರೆ. ಸ್ವಲ್ಪ ಕೈಯಿಂದ ಈ ಥರ ಪ್ರೆಸ್ ಮಾಡ್ತಾರೆ, ಅದಕ್ಕೆ ತುಂಬ ಬಿಸಿ ಇರುತ್ತೆ. ಬಟ್ ಯಾವುದೇ ಥರ ಹೇರ್ ಡ್ಯಾಮೇಜು ಆಗದೇ ಇರೋ ಥರ ಅವರು ಹೇ ಹೀಟ್ ಪ್ರೊಟೆಕ್ಷನ್ ಸಿರಮ್ನ ಹಾಕಿರ್ತಾರೆ. ಸೊ ಹೆದರೋ ಅವಶ್ಯಕತೆ ಇಲ್ಲ. ನೀವು ಅದನ್ನೆಲ್ಲ ಬಳಸಿ ಅದನ್ನೆಲ್ಲ ತೊಗೊಂಡ್ಬಿಟ್ಟು ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿಸ್ತೀರಾ. ಸೀರಿಯಲಲ್ಲಿ, ಸಿನಿಮಾಗಳಲ್ಲಿ ಹೀರೋಯಿನ್ಸ್ಗಳು ಈ ಥರ ಮಾಡಿಕೊಂಡಾಗ ನಮಗೆ ಹೇರ್ಸು ವಾವ್ ಎಷ್ಟು ಚೆನ್ನಾಗಿದೆ, ನಮಗೂ ಈ ಥರ ಹೇರ್ಸ್ ಮಾಡ್ಕೋಬೇಕಾಗಿತ್ತಲ್ಲ ಅಂತ ಅನಿಸುತ್ತೆ. ಸೊ ನಾವು ಬ್ಯೂಟಿಫುಲ್ಲಾಗಿ ಕಾಣಿಸ್ಬೋದು. ನಮ್ಮ ಹತ್ರ ಇರೋ ಅಷ್ಟು ಹೇರ್ ತಲೆ ಕೂದಲಲ್ಲೇ ನಾವು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ನೋಡಿ, ಈ ಥರ ಕೋಂಬ್ ಮಾಡಿಕೊಂಡು ಈ ಥರ ಕರ್ಲ್ ಮಾಡಿ ಈ ಥರ ಬಿಡಬೇಕು. ಸೊ ನಿಮಗೆ ಫೈನಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ ಹೇಳ್ಬಿಟ್ಟು. ಸೊ ಅವರು ಸೆಕ್ಷನ್ ಸೆಕ್ಷನ್ಗಳಲ್ಲಿ ನೀವು ಮಾಡೋದನ್ನು ನಾನು ಒಂದು ಐಡಿಯಾ ಬರಲಿ ಅನ್ನೋದಕ್ಕೆ ನಾನು ಈ ಥರ ಅವರು ಯಾವ ಥರ ಪಾರ್ಲರಲ್ಲಿ ಸೆಕ್ಷನ್ಗಳನ್ನ ಮಾಡ್ಕೋತಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸಿದ್ದೀನಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಕೂದಲು ತೊಗೊಂಡು ಸೊ ನಾವು ಸೆಲ್ಫ್ ನಾವೇ ಮಾಡ್ಕೋಬೋದು. ಹಾಗಾಗಿ ನಾನು ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಪಾರ್ಲರ್ಗೆ ಹೋಗ್ಬೇಕಂತೇನಿಲ್ಲ. ಸೊ ಅನುಕೂಲ ಇದ್ದವರು ಹೋಗಿ.
ಅನುಕೂಲ ಇಲ್ಲದೇ ಇರೋರಿಗೆ ಇದು ಒಂದು ಯಾವ ಥರ ಕೂದಲನ್ನ ಈಗ ಹೇರು ಕರ್ಲಿ ಮಾಡ್ಕೊಳ್ಳೋದು ಅದು ಸೆಟ್ ಮಾಡ್ಕೊಳ್ಳೋಕ್ಕಾಯಿತು, ಸೆಲ್ಫಾಗಿ ಬರೋದಿಲ್ಲ. ಹಾಗಾಗಿ ನಾವೇ ಕಲ್ತ್ಕೋಬೇಕು ಅಂದರೆ ಈ ಥರ ಹೇರ್ನ ಎರಡು ಭಾಗ ಮಾಡ್ಕೊಂಡ್ಬಿಟ್ಟು ಸೊ ಈ ಥರ ಸೆಕ್ಷನ್ ಸೆಕ್ಷನ್ಗಳಲ್ಲಿ ನಾವು ಹೇರ್ ಡ್ರೈಯರ್ ಮುಖಾಂತರ ಇರ್ಬೋದು, ಕೋಮ್ ಹೇರ್ ಸ್ಟ್ರೈಟ್ನಿಂಗ್ ಮುಖಾಂತರ ನಾವು ಈ ಥರ ಹೇರ್ ಸೆಟ್ ಮಾಡ್ಕೋಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸೆಲ್ಫಾಗಿ ಹೇರ್ ಸ್ಟ್ರೈಟ್ನಿಂಗ್ ಯಾವ ಥರ ಮಾಡ್ಕೋಬೇಕು, ಟೆಂಪ್ರವರಿ ಸೊ ಟೆಂಪ್ರವರಿ ಹೇರ್ ಸೆಟ್ಟಿಂಗ್ನ ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಯಾರಿಗಾದ್ರೂ ಬೇಕಾಗಿದ್ದರೆ ಕಮೆಂಟ್ ಮಾಡಿ ಹಾಕಿ ಅಂತ ನಾನು ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಈ ಥರ ಮಾಡ್ಕೋಬೇಕು. ನೀವು ಬೇಕಾದರೆ ಈ ವಿಡಿಯೋನ ಆನ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಮನೇಲಿರೋ ಡ್ರೈಯರ್ ಸಹಾಯದ ಮುಖಾಂತರ ನೀವು ಈ ಥರ ಹೇರ್ ಸೆಟ್ಟಿಂಗ್ ಮಾಡ್ಕೋಬೋದು. ಏಕೆಂದರೆ ನಾನು ನಿಧಾನಕ್ಕಾಗಿ ನಿಧಾನವಾಗಿ ನಾನು ಈ ಇದನ್ನು ಮಾಡ್ತಾಯಿದ್ದೀನಿ. ಹೇರ್ ಫಾಸ್ಟಾಗಿ ಯಾವುದೇ ಥರ ಓಡಿಸ್ತಾ ಇಲ್ಲ, ಯಾಕಂದ್ರೆ ನಿಮ್ಗೆ ಅರ್ಥ ಆಗಲಿ ಅನ್ನೋಕ್ಕೋಸ್ಕರ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ನಿಮ್ಗಳಿಗೆ ಅರ್ಥ ಆಗಲಿ ಅನ್ನೋಕ್ಕೋಸ್ಕರ ಯಾವ್ಯಾವ ಕೂದಲು ಎಷ್ಟೆಷ್ಟು ಕೂದಲನ್ನ ತೊಗೊಂಡು ಸೆಟ್ ಮಾಡ್ತಾ ಇದ್ದಾರೆ ಅವರು ಅಂತ ನಿಮಗೆ ಅರ್ಥ ಆಗಲಿ. ಫಾಸ್ಟಾಗಿ ನಾನು ಓಡಿಸ್ಬಿಟ್ರೆ, ಇಲ್ಲ ಒಂದು ಎರಡು ಸಲ ತೋರಿಸ್ಬಿಟ್ಟು ನಾನು ಆಯಿತು ಹೇರ್ ಸೆಟ್ಟಿಂಗ್ ಆಯಿತು ಅಂತ ನಿಮ್ಗೆ ತೋರಿಸ್ಬಿಟ್ರೆ ನಿಮಗೆ ಪೂರ್ತಿಯಾಗಿ ಹೇರ್ ಸೆಟ್ಟಿಂಗ್ನ ಯಾವ ಥರ ಸೆಕ್ಷನ್ಗಳಾಗಿ ಮಾಡಿಕೊಂಡು ಹೇರ್ ಸೆಟ್ ಮಾಡ್ಕೋಬೇಕು ಅಂತ ನಿಮಗೆ ಗೊತ್ತಾಗೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ವಿಡಿಯೋ ಯಾವುದೂ ಓಡಿಸ್ತಾ ಇಲ್ಲ. ಸೊ ನಿಧಾನವಾಗಿ ನಿಮಗೆ ತೋರಿಸ್ತಾ ಬರ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಅವರು ಸೆಟ್ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ಆಲ್ರೆಡಿ ಮಾಡಿದ್ದಾರೆ, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಹೆಣ್ಮಕ್ಳಿಗೆ ಎಷ್ಟು ಖುಷಿ ಆಗುತ್ತೆ ಇವನ್ನೆಲ್ಲ ನೋಡಿಬಿಟ್ರೆ, ಮಾಡ್ಕೋಬೇಕು ಅಂತ ಅನಿಸುತ್ತೆ. ಬಟ್ ಏನಪ್ಪ ಅಂದರೆ ಹೀಟ್ ಪ್ರೊಟೆಕ್ಷನ್ ಸಿರಮ್ ಭಾಳ ವೆರಿ ಇಂಪಾರ್ಟೆಂಟು. ಯಾವುದೇ ಹೇರ್ ಸೆಟ್ಟಿಂಗ್ ಆಯಿತು, ಹೇರ್ ಸ್ಟ್ರೈಟ್ನಿಂಗ್ ಆಯಿತು ಮಾಡ್ಕೋಬೇಕಾದ್ರೆ ಅದನ್ನೆಲ್ಲ ಬಳಸಿ. ಕೊನೆಯಲ್ಲಿ ನಿಮಗೆ ನಾನು ತೋರಿಸ್ತೀನಿ ಅವೆಲ್ಲ ಏನು ಅಂತ. ನೋಡಿ ಈ ಥರ ಅವರು ಎಷ್ಟು ಚೆನ್ನಾಗಿ ಬಾಚ್ಕೋತಾ ಇದ್ದಾರೆ, ಕೋಮ್ ಮಾಡ್ಕೊತಾ ಇದ್ದಾರೆ, ಎಲ್ಲ ಮಾಡಿಕೊಂಡು ಈ ಥರ ಸೆಟ್ ಮಾಡಿ ಬಿಡ್ತಾರೆ. ವಾವ್, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆಯಲ್ಲ. ನಾವೆಲ್ಲ ಇದನ್ನೆಲ್ಲ ಸೀರಿಯಲಲ್ಲಿ ನೋಡಿರ್ತೀವಿ ಈ ಥರ ಎಲ್ಲ ಮಾಡೋದನ್ನ.
ನೋಡಿ, ಇವಾಗ ಕೊನೆಯದಾಗಿ ಮುಂದಿನ ಭಾಗದಲ್ಲಿ ಅವರು ಏನು ಮಾಡ್ತಾ ಇದ್ದಾರೆ, ಬಾಚ್ಕೋತಾ ಇದ್ದಾರೆ. ಸೊ ನೀಟಾಗಿ ಬಾಚ್ಕೊಂಬಿಟ್ಟು ಈ ಥರ ಮೇಲಿಂದ ಅವರು ಹೇರ್ ಡ್ರೈಯರ್ನ ಮಾಡ್ಕೋತಾರೆ. ಈ ಥರ ನಾವು ಮಾಡ್ಕೋಬೋದಲ್ವಾ ಫ್ರೆಂಡ್ಸ್? ಫ್ರ ಪಾರ್ಲರ್ಗೆ ಹೋಗ್ಬೇಕಂತೇನಿಲ್ಲ ಅಲ್ವಾ? ಸೊ ನಾವು ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಮಾಡ್ಕೋತಾ ಇದ್ದಾರೆ, ಮಾಡ್ತಾ ಇದ್ದಾರೆ ಅವರು. ನೋಡಿ, ಈ ಥರ ಕೋಮ್ ಮಾಡಿಕೊಂಡು ಒಂದು ಎರಡು ಮೂರು ಸಲ ಈ ವಿಡಿಯೋ ನೋಡಿ ಫ್ರೆಂಡ್ಸ್, ನಿಮಗೆ ಯಾವ ಥರ ಹೇರ್ ಸೆಟ್ ಮಾಡ್ಕೋಬೇಕು ಅನ್ನೋಂಥ ಐಡಿಯಾ ಬಂದುಬಿಡುತ್ತೆ. ಯಾಕಂದರೆ ಅದಕ್ಕೆ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಈ ಥರ ಅವ್ರ ಕೂದಲು ಮೇಲಿಂದ ಈ ಥರ ಹೇರ್ ಸೆಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ ನೋಡಿ, ಈ ಥರ ಕರ್ಲ್ ಮಾಡಿಕೊಂಡು.
ನೋಡಿ ಫ್ರೆಂಡ್ಸ್, ಅವರು ಫ್ರಂಟ್ ಹೇರ್ ಸೆಟ್ ಮಾಡ್ತಾ ಇದ್ದಾರೆ. ಇದು ತುಂಬ ಲೇಟ್ ಆಗುತ್ತೆ ಪಾರ್ಲರಲ್ಲಿ ಹೋಗಿ ಮಾಡಿಸಿದ್ರೆ. ಸೊ ನಿಮಗೆ ಗೊತ್ತು ಹೇರ್ ಸೆಟ್ ಮಾಡೋಕ್ಕೆ ಎಷ್ಟು ಟೈಮ್ ತೊಗೊಳುತ್ತೆ ಅಂತ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ.
ನೋಡಿ, ಫೈನಲಿ ಅವರು ಹೇರ್ ಸೆಟ್ ಮಾಡ್ತಾ ಇದ್ದಾರೆ. ಓಕೆ, ನೋಡಿ, ಫೈನಲಿ ರೆಡಿ ಆಯಿತು ಹೇರ್ ಸೆಟ್ ಮಾಡೋದು. ಸೊ ಫ್ರಂಟ್ ಹೇರ್ ಸೆಟ್ ಮಾಡ್ತಾ ಇದ್ದಾರೆ ಇವರು. ಸೊ ಇವ್ರ ಹತ್ರ ಮಾತಾಡಿಸ್ತೀನಿ ನೋಡಿ, ಅವರು ಯಾವ ಸಿರಮ್ ಹಾಕ್ತಾರೆ ಅಂತ ಹೇಳ್ತಾರೆ.
ಇದು ಏನಕ್ಕೆ?
Yes ma'am, hair serum, dryness, frizziness ಎಲ್ಲ ಕಂಟ್ರೋಲ್ ಆಗುತ್ತೆ.
ಹೌದಾ?
ಎಸ್.
ನೋಡಿ ಫ್ರೆಂಡ್ಸ್, ಇದೇ ಆ ಹೇರ್ ಸಿರಮ್ಮು. ಅವರು ಫೈನಲ್ ಎಲ್ಲ ಹೇರ್ ಸೆಟ್ ಮಾಡಿ ಈ ಹೇರ್ ಸಿರಮ್ನ ಅವ್ರು ಯಾವ ರೀತಿ ಹಚ್ತಾರೆ ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ.
ಹೆಂಗಂದ್ರೆ ಮ್ಯಾಮ್, ಓನ್ಲಿ ಎಂಡ್ಸ್ ಮಾತ್ರ ಯೂಸ್ ಮಾಡಬೇಕು.
ಹ್ಞೂ ಹ್ಞೂ
ಸ್ಕ್ಯಾಲ್ಪಲ್ಲಿ ಹಾಕ್ಬಾರ್ದು. ಸ್ಕ್ಯಾಲ್ಪಲ್ಲಿ ಹಾಕಿದ್ರೆ ಡ್ರೈನೆಸ್, ಆಮೇಲೆ ಹೇರ್ ಫಾಲ್ ಆಗುತ್ತೆ.
ಹಾಂ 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 ಹಾಂ
ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಸಿರಮ್ನ ಯಾವುದೇ ಥರ ಸ್ಕ್ಯಾಲ್ಪಲ್ಲಿ ಹಾಕಬಾರ್ದು, ಓನ್ಲಿ ಕೂದಲಿಗೆ ಮಾತ್ರ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಸಿರಮ್ನ ನಾವು ಆ ಥರ ಅವರು ಹಾಕ್ತಾ ಇದ್ದಾರೆ ನೋಡಿ, ಆ ಥರ ಹೇರ್ಸಿಗೆ ಮಾತ್ರ ಹಾಕಿ ಈ ಥರ ಮಸಾಜ್ ಟೈಪ್ ಕೊಡಬೇಕು ಅಷ್ಟೇ.
ಈ ಥರ ಸ್ವಲ್ಪ ಕ್ಲಿಪ್ ಹಾಕಿದ್ರೆ ಮ್ಯಾಮ್, ಇದು ಒಂದು ಟೂ ಡೇಸ್ ಇರುತ್ತೆ ವಾಲ್ಯೂಮ್ ಸೆಟ್ಟಿಂಗ್ Volume two days.
ಹ್ಞೂ ಹಾಂ ಹಾಂ ಹೌದಿತ್ತು. ಹ್ಞೂ, ಈ ಥರ ಕ್ಲಿಪ್ ಹಾಕಿದರೆ ಟೂ ಡೇಸ್ ಇರುತ್ತಂತೆ ಆ ಹೇರ್ ಸೆಟ್ಟಿಂಗು. ನೋಡಿ, ಫೈನಲಿ ಅದು ಯಾವ ಥರ ಬರ್ ಬಂತು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ಥರ ತುರುಬು ಕಟ್ಬಿಟ್ಟು ಈ ಥರ ನಾವು ಕೂದಲನ್ನ ಈ ಥರ ಶೇಕ್ ಮಾಡಿದರೆ ನೋಡಿ, ಫೈನಲಿ ಹೇರ್ ಸೆಟ್ಟಿಂಗ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ವಾವ್, ನೋಡಿ ಎಷ್ಟು ಸುಂದರವಾಗಿ ಅವರು ಹೇರ್ ಸೆಟ್ ಮಾಡಿಕೊಟ್ಟಿದ್ದಾರೆ. ನೀವು ಮನೇಲೇ ಇದೇ ಥರ ಮಾಡ್ಕೊಳ್ಳಿ. ಸೊ ಪ್ರತಿ ಸ್ಟೆಪ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ, ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಫೈನಲಿ ಅವರು ಯಾವ ಥರ ಸಿರಮ್ ಹಾಕಿದ್ರು ಅನ್ನೋದನ್ನು ನಾನು ನಿಮ್ಗೆ ತೋರಿಸಿದ್ದೀನಿ. ತಂಬಲ್ಲಿ ನಾನು ಆ ಸಿರಮ್ನ ಫೋಟೋ ತೆಗೆದು ಇಟ್ಟಿರ್ತೀನಿ, ಬೇಕಾದರೆ ತಗೊಳ್ಳಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಫೈನಲಿ ಹೇರ್ ಸೆಟ್ ಆಯಿತು.
ಚೆನ್ನಾಗೈತಲ್ಲ?
ನೋಡ್ರಿ, ಫೈನಲಿ ಹೇರ್ ಸೆಟ್ಟಿಂಗ್ ಯಾವ ರೀತಿ ಬಂದಿದೆ ಅಂತ ನಾನು ಒಂದು ಪಿಕ್ ಹಾಕ್ತೀನಿ, ನೋಡ್ ನೋಡ್ಕೊಳ್ಳಿ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ವಾವ್, ಹೀರೋಯಿನ್ಸ್ ಥರನೇ ಹೇರ್ ಸೆಟ್ ಆಗಿದೆ. ಅವರು ಹೇರ್ ವಾಶ್ ಮಾಡಿದ್ರಲ್ಲ, ಇದೇ ಶಾಂಪೂ ನೋಡ್ರಿ, ವೆಲ್ಲ ಕಂಪ್ನಿದು. ಸೊ ಅವರು ಕಂಡೀಷ್ನರ್ ಆಗಿ ಈ ಸ್ಪಾನ ಯೂಸ್ ಮಾಡಿದರು. ಸೊ ಕೊನೆಯದಾಗಿ ಸಿರಮ್ನ ಅವರು ಇದನ್ನು ಬಳಸಿದರು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಬಾಯ್.